Vara bhavishya ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಧನು ರಾಶಿ. ಚಂದ್ರನ ಪ್ರಕಾರ ಈ ವಾರ ನಿಮ್ಮ ಆದಾಯವು ಸುಧಾರಿಸುತ್ತದೆ ಮತ್ತು ಅದೃಷ್ಟವು ನಿಮ್ಮ ಕಡೆ ಇರುತ್ತದೆ. ನಿಮ್ಮ ಕೆಲಸದಲ್ಲಿ ನೀವು ಯಶಸ್ಸನ್ನು ಪಡೆಯುತ್ತೀರಿ ಮತ್ತು ನಿಮ್ಮ ಆದಾಯವು ಉತ್ತಮವಾಗಿರುತ್ತದೆ. ನೀವು ಇತರರಿಂದ ಬೆಂಬಲವನ್ನು ಸಹ ಪಡೆಯುತ್ತೀರಿ. ಮಂಗಳವಾರ ಮತ್ತು ಬುಧವಾರ ಕೆಲವು ಸಮಸ್ಯೆಗಳು ಉಂಟಾಗಬಹುದು. ನಿಮ್ಮ ಮನಸ್ಥಿತಿ ಖಿನ್ನತೆಗೆ ಒಳಗಾಗುತ್ತದೆ ಮತ್ತು ನಿಮ್ಮ ಸಹಕಾರದ ನಿರೀಕ್ಷೆಗಳು ಈಡೇರುವುದಿಲ್ಲ. ಸ್ನೇಹಿತರೊಂದಿಗೆ ವಿವಾದಗಳು ಉಂಟಾಗಬಹುದು. ಖರ್ಚುಗಳು ಅಧಿಕವಾಗಿರುತ್ತವೆ ಮತ್ತು ಕೆಲವು ಅಡೆತಡೆಗಳು ಸಹ ಉದ್ಭವಿಸುತ್ತವೆ. ಗುರುವಾರ ಮತ್ತು ಶುಕ್ರವಾರ ನೀವು ಯಶಸ್ಸನ್ನು ಪಡೆಯುವ ಉತ್ತಮ ದಿನಗಳು. ನಿಮ್ಮ ಆದಾಯವು ಮತ್ತೆ ಸುಧಾರಿಸುತ್ತದೆ ಮತ್ತು ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದ ಜನರು ಈಗ ಸಹಕರಿಸುತ್ತಾರೆ. ಶನಿವಾರದಂದು ಕಾರ್ಯನಿರತತೆ ಹೆಚ್ಚಾಗಬಹುದು ಮತ್ತು ಹಠಾತ್ ಪ್ರಯಾಣದ ಯೋಜನೆಗಳನ್ನು ಮಾಡಬಹುದು. ವೃತ್ತಿ. ಹಿರಿಯ ಅಧಿಕಾರಿಗಳು ಪ್ರತಿಕೂಲವಾಗಿರಬಹುದು ಮತ್ತು ನಿಮ್ಮ ಕೆಲಸಕ್ಕೆ ನೀವು ಕ್ರೆಡಿಟ್ ಪಡೆಯುವುದಿಲ್ಲ. ಉದ್ಯೋಗಿಗಳು ಸಹ ತೊಂದರೆ ಉಂಟುಮಾಡಬಹುದು. ವಿದ್ಯಾರ್ಥಿಗಳು ನಿಮ್ಮ ಸಾಮರ್ಥ್ಯಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ನಿಮಗೆ ಸಾಧ್ಯವಾಗುವುದಿಲ್ಲ ಮತ್ತು ಅಧ್ಯಯನದ ಸಮಯದಲ್ಲಿ ವಿಚಲಿತರಾಗಬಹುದು. ಆರೋಗ್ಯ. ಬಾಯಿಗೆ ಪೆಟ್ಟು ಬೀಳುವ ಸಂಭವವಿದ್ದು ಕಣ್ಣಿಗೆ ತೊಂದರೆಯಾಗುವ ಸಾಧ್ಯತೆ ಇದೆ. ಪ್ರೀತಿ. ನೀವು ಹಳೆಯ ಸಂಗಾತಿಯನ್ನು ಭೇಟಿಯಾಗಬಹುದು, ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಉದ್ವಿಗ್ನತೆ ಇರಬಹುದು. ಪರಿಹಾರ. ಅಸಹಾಯಕರಿಗೆ ಹಳೆಯ ಬಟ್ಟೆಗಳನ್ನು ದಾನ ಮಾಡಿ. ಅದೃಷ್ಟದ ಬಣ್ಣ ಬಿಳಿ, ಕೆನೆ, ಹಸಿರು, ಕಿತ್ತಳೆ ಮತ್ತು ತಿಳಿ ನೀಲಿ. ಅದೃಷ್ಟರತ್ನ ನೀಲಮಣಿ. ಅದೃಷ್ಟದ ದಿನ ಗುರುವಾರ. ಅದೃಷ್ಟ ಸಂಖ್ಯೆ ಒಂದು, ಮೂರು, ಆರು. ಮಕರ ರಾಶಿ. ಈ ವಾರ ಮಾನಸಿಕ ಅಶಾಂತಿ ಇರುತ್ತದೆ ಮತ್ತು ಚಿಂತೆಗಳಿಂದ ಕೋಪ ಹೆಚ್ಚಾಗಬಹುದು. ವಿರೋಧಿಗಳು ಸಕ್ರಿಯರಾಗಿರುತ್ತಾರೆ, ಆದ್ದರಿಂದ ಸಮಯ ವ್ಯರ್ಥ ಮಾಡುವುದನ್ನು ತಪ್ಪಿಸುವ ಅವಶ್ಯಕತೆಯಿದೆ. ಮಂಗಳವಾರ ಮತ್ತು ಬುಧವಾರ ನಿಮ್ಮ ಆದಾಯ ಹೆಚ್ಚಾಗುತ್ತದೆ ಮತ್ತು ನೀವು ಇತರರಿಂದ ಬೆಂಬಲವನ್ನು ಪಡೆಯುತ್ತೀರಿ. ನೀವು ಸಂಪರ್ಕಗಳಿಂದ ಪ್ರಯೋಜನ ಪಡೆಯುತ್ತೀರಿ ಮತ್ತು ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಬಹುದು. ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತವೆ. ಗುರುವಾರ ಮತ್ತು ಶುಕ್ರವಾರದಂದು ನೀವು ಜಾಗರೂಕರಾಗಿರಬೇಕು, ಏಕೆಂದರೆ ವೆಚ್ಚಗಳು ಹೆಚ್ಚಾಗಬಹುದು ಮತ್ತು ವ್ಯವಹಾರಗಳಲ್ಲಿ ಜಾಗರೂಕರಾಗಿರಬೇಕು. ಶನಿವಾರದಂದು ನೀವು ಕುಟುಂಬದಿಂದ ಬೆಂಬಲವನ್ನು ಪಡೆಯುತ್ತೀರಿ. ಆದಾಯ ಹೆಚ್ಚಾಗುತ್ತದೆ ಮತ್ತು ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಚಾಲನೆ ಮಾಡುವಾಗ ಜಾಗರೂಕರಾಗಿರಿ ಮತ್ತು ಯಾವುದೇ ವಿವಾದಕ್ಕೆ ಸಿಲುಕಬೇಡಿ. ವೃತ್ತಿ. ಈ ಸಮಯವು ಅಕೌಂಟೆಂಟ್ಗಳು, ವಕೀಲರು, ಶಿಕ್ಷಕರಿಗೆ ಅನುಕೂಲಕರವಾಗಿರುತ್ತದೆ, ಆದರೆ ವ್ಯಾಪಾರಸ್ಥರು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ವಿದ್ಯಾರ್ಥಿಗಳಿಗೆ ಅಧ್ಯಯನದಲ್ಲಿ ಏಕಾಗ್ರತೆ ಉಳಿಯುತ್ತದೆ ಮತ್ತು ಫಲಿತಾಂಶಗಳು ಧನಾತ್ಮಕವಾಗಿರುತ್ತವೆ. ಶಿಕ್ಷಕರು ನಿಮ್ಮ ಪರವಾಗಿರುತ್ತಾರೆ. ಆರೋಗ್ಯ. ಕಣ್ಣಿನ ತೊಂದರೆಗಳು ಮತ್ತು ತಲೆನೋವು ಮತ್ತು ಮೂತ್ರದ ಅಸ್ವಸ್ಥತೆಗಳಂತಹ ಸಮಸ್ಯೆಗಳು ಇರಬಹುದು. ಪ್ರೀತಿ. ಪ್ರೇಮ ವಿವಾಹ ಮಾಡುವವರಿಗೆ ಈ ಸಮಯವು ಧನಾತ್ಮಕವಾಗಿರುತ್ತದೆ ಮತ್ತು ಅವರು ತಮ್ಮ ಜೀವನ ಸಂಗಾತಿಯಿಂದ ಬೆಂಬಲವನ್ನು ಪಡೆಯುತ್ತಾರೆ. ಪರಿಹಾರ. ಬಡವರಿಗೆ ಅನ್ನ ನೀಡುವುದು ನಿಮಗೆ ಶುಭವಾಗಲಿದೆ. ಅದೃಷ್ಟದ ಬಣ್ಣ ಬಿಳಿ, ಕೆನೆ, ಹಸಿರು, ಕಿತ್ತಳೆ ಮತ್ತು ತಿಳಿ ನೀಲಿ. ಅದೃಷ್ಟರತ್ನ ನೀಲಮಣಿ. ಅದೃಷ್ಟದ ದಿನ ಗುರುವಾರ. ಅದೃಷ್ಟ ಸಂಖ್ಯೆ ಎರಡು. ಕುಂಭರಾಶಿ. ಐದನೇ ಚಂದ್ರನ ಪ್ರಭಾವವು ನಿಮ್ಮ ಜೀವನವನ್ನು ಆಯೋಜಿಸುತ್ತದೆ ಮತ್ತು ವಿದೇಶಕ್ಕೆ ಪ್ರಯಾಣಿಸಲು ಬಯಸುವ ಜನರು ಯಶಸ್ಸನ್ನು ಪಡೆಯುತ್ತಾರೆ. ಈ ವಾರ ಪ್ರಗತಿ ಮತ್ತು ಹೊಗಳಿಕೆಯನ್ನು ಪಡೆಯುತ್ತೀರಿ. ನೀವು ಮಕ್ಕಳಿಂದ ಸಂತೋಷವನ್ನು ನೋಡಬಹುದು. ಮಂಗಳವಾರ ಮತ್ತು ಬುಧವಾರ ನಿಮಗೆ ಹತ್ತಿರವಿರುವ ಜನರು ಕೆಲವು ತೊಂದರೆಗಳನ್ನು ಉಂಟುಮಾಡಬಹುದು. ಆದ್ದರಿಂದ ಆಂತರಿಕ ದಾಳಿಗಳನ್ನು ತಪ್ಪಿಸಲು ಪ್ರಯತ್ನಿಸಿ. ರಹಸ್ಯವಾಗಿ ಕೆಲಸ ಮಾಡುವುದು ಸೂಕ್ತ. ಆದಾಯ ಸಾಮಾನ್ಯವಾಗಿರುತ್ತದೆ. ಗುರುವಾರ ಮತ್ತು ಶುಕ್ರವಾರ ಆದಾಯ ಹೆಚ್ಚಾಗುತ್ತದೆ ಮತ್ತು ಸ್ಥಗಿತಗೊಂಡ ಕೆಲಸಗಳು ವೇಗವನ್ನು ಪಡೆಯುತ್ತವೆ. ಸಮಸ್ಯೆಗಳು ಬಗೆಹರಿಯುತ್ತವೆ. ಶನಿವಾರದಂದು ನೀವು ಸ್ವಲ್ಪ ಜಾಗರೂಕರಾಗಿರಬೇಕು, ಏಕೆಂದರೆ ಕೆಲಸದಲ್ಲಿ ಸಮಸ್ಯೆಗಳು ಮತ್ತು ಆದಾಯದಲ್ಲಿ ಇಳಿಕೆ ಕಂಡುಬರಬಹುದು. ವೃತ್ತಿ ವ್ಯಾಪಾರದಲ್ಲಿ ಬೆಳವಣಿಗೆ ಕಂಡುಬಂದರೂ ಕೆಲಸದ ಸ್ಥಳದಲ್ಲಿ ಕೆಲಸಗಳು ಅಪೇಕ್ಷೆಯಂತೆ ನಡೆಯುವುದಿಲ್ಲ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಂಸ್ಥೆಯಲ್ಲಿ ಅನುಕೂಲಕರ ವಾತಾವರಣವಿದ್ದು ಶಿಕ್ಷಕರು ಸಹಕಾರ ನೀಡುವರು. ಆರೋಗ್ಯ, ಮಾನಸಿಕ ಖಿನ್ನತೆ ಉಂಟಾಗಬಹುದು ಮತ್ತು ತೀವ್ರತೆಯ ಕಡೆಗೆ ಒಲವು ಇರುತ್ತದೆ. ಹೊಟ್ಟೆ ಮತ್ತು ಮೊಣಕಾಲುಗಳಲ್ಲಿ ಸಮಸ್ಯೆಗಳಿರಬಹುದು. ಪ್ರೀತಿ, ಸಂಗಾತಿಯ ಬಗ್ಗೆ ಉದಾಸೀನತೆ ಮುಂದುವರಿಯಬಹುದು ಮತ್ತು ವೈವಾಹಿಕ ಜೀವನದಲ್ಲಿ ಸಣ್ಣ ಸಮಸ್ಯೆಗಳಿರಬಹುದು. ಪರಿಹಾರ: ಅಸಹಾಯಕರಿಗೆ ಹಳೆಯ ಬೆಚ್ಚಗಿನ ಬಟ್ಟೆಗಳನ್ನು ದಾನ ಮಾಡಿ.
ಅದೃಷ್ಟದ ಬಣ್ಣ ನೀಲಿ. ಅದೃಷ್ಟ ರತ್ನ ನೀಲವರ್ಣದ ರತ್ನ. ಅದೃಷ್ಟದ ದಿನ.
ಶನಿವಾರ. ಅದೃಷ್ಟ ಸಂಖ್ಯೆ ಐದು, ಆರು, ಎಂಟು. ಮೀನಾ ರಾಶಿ. ನಾಲ್ಕನೇ ಚಂದ್ರ ಮಂಗಳವಾರದವರೆಗೆ ನಿಮ್ಮ ಕೆಲಸದಲ್ಲಿ ಅಡಚಣೆಯನ್ನು ಉಂಟುಮಾಡುತ್ತದೆ ಮತ್ತು ನಿಮ್ಮ ಆದಾಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ನಿಮ್ಮ ಯೋಜನೆಗಳು ವಿಫಲವಾಗಬಹುದು ಮತ್ತು ಹಠಾತ್ ಪ್ರವಾಸದ ಸಾಧ್ಯತೆಯಿದೆ. ಮಂಗಳವಾರ ಮತ್ತು ಬುಧವಾರದಿಂದ ಪರಿಸ್ಥಿತಿ ಸುಧಾರಿಸುತ್ತದೆ. ಸಮಯಕ್ಕೆ ಕೆಲಸ ಪೂರ್ಣಗೊಳ್ಳುತ್ತದೆ ಮತ್ತು ಅದೃಷ್ಟವೂ ನಿಮ್ಮ ಪರವಾಗಿರುತ್ತದೆ. ನ್ಯಾಯಾಂಗ ಮತ್ತು ವಿವಾದಿತ ವಿಷಯಗಳಲ್ಲಿ ಯಶಸ್ಸು ಇರುತ್ತದೆ. ಗುರುವಾರ ಮತ್ತು ಶುಕ್ರವಾರ ಉತ್ತಮ ದಿನಗಳು. ಪ್ರಯಾಣ ಯಶಸ್ವಿಯಾಗುತ್ತದೆ ಮತ್ತು ವಿವಾದಗಳು ಬಗೆಹರಿಯುತ್ತವೆ. ನೀವು ಒಳ್ಳೆಯ ಸುದ್ದಿಯನ್ನು ಸ್ವೀಕರಿಸುತ್ತೀರಿ ಮತ್ತು ಆದಾಯವು ಹೆಚ್ಚಾಗುತ್ತದೆ. ಶನಿವಾರದಂದು ಆದಾಯದಲ್ಲಿ ಹೆಚ್ಚಳ ಕಂಡುಬರುವುದು ಮತ್ತು ಮನಸ್ಸು ಸಂತೋಷವಾಗಿರುವುದು. ವೃತ್ತಿ ಉದ್ಯೋಗದಲ್ಲಿ ಬದಲಾವಣೆಯ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಲಾಭದಾಯಕ ಪ್ರಯಾಣಕ್ಕೆ ಅವಕಾಶವಿದೆ. ವಿದ್ಯಾರ್ಥಿಗಳಿಗೆ ಇತರರಿಂದ ನಿಮ್ಮ ಅಧ್ಯಯನದಲ್ಲಿ ಅಡೆತಡೆಗಳು ಉಂಟಾಗಬಹುದು. ಆದ್ದರಿಂದ ನಿಮ್ಮ ಆಸಕ್ತಿಗಳಿಗೆ ಗಮನ ಕೊಡಿ. ಆರೋಗ್ಯ, ನಿಮ್ಮ ಪಾದಗಳಿಗೆ ಗಾಯವಾಗುವ ಅಪಾಯವಿದೆ, ವಿಶೇಷವಾಗಿ ನೀವು ತುಂಬಾ ಓಡುವಾಗ ಅಥವಾ ವ್ಯಾಯಾಮ ಮಾಡುವಾಗ. ಪ್ರೀತಿ, ಪ್ರೇಮ ಪ್ರಸ್ತಾಪದ ಸಮಯ ಇನ್ನೂ ಬಂದಿಲ್ಲ. ಆದರೆ ಬ್ಯಾಚುಲರ್ಗಳಿಗೆ ಮದುವೆ ಪ್ರಸ್ತಾಪಗಳು ಬರಬಹುದು ಮತ್ತು ವೈವಾಹಿಕ ಜೀವನವು ಸಂತೋಷವಾಗಿರುತ್ತದೆ. ಪರಿಹಾರ: ಬಡವರಿಗೆ ಹಳೆಯ ಶೂ ಮತ್ತು ಚಪ್ಪಲಿಗಳನ್ನು ದಾನ ಮಾಡಿ. ಅದೃಷ್ಟದ ಬಣ್ಣ ತಿಳಿ ಹಸಿರು. ಅದೃಷ್ಟ ರತ್ನ ಅಕ್ವಾಮರೀನ್. ಅದೃಷ್ಟದ ದಿನ ಗುರುವಾರ. ಅದೃಷ್ಟ ಸಂಖ್ಯೆ ಒಂದು, ಮೂರು, ಆರು.